ಫ್ರೆಂಡ್ಸ್, ಪ್ರತಿಯೊಬ್ಬರು ಈ ಅದ್ಭುತವಾದಂಥ ಹೆಲ್ತ್ ಬೆನಿಫಿಟ್ಸ್ ಇರುವಂತಹ ನಾಲ್ಕು ಹಣ್ಣುಗಳನ್ನು ತಿನ್ನಲೇಬೇಕು. ಅದರಲ್ಲೂ ಐವತ್ತು ವರ್ಷ ಮೇಲ್ಪಟ್ಟ ಇಲ್ಲ ಅದಕ್ಕಿಂತ ಜಾಸ್ತಿ ವಯಸ್ಸಾದಂಥವರು ಈ ಹಣ್ಣುಗಳನ್ನು ನಿತ್ಯ ಸೇವನೆ ಮಾಡಲೇಬೇಕು. ತುಂಬಾ ಹೆಲ್ತ್ ಕಾನ್ಷಿಯಸ್ ಇರೋರು, ಜೀವನದಲ್ಲಿ ಕಾಯಿಲೆಗಳೇ ಬರಬಾರ್ದು, ಆರೋಗ್ಯವಂತರಾಗಿರಬೇಕು ಅಂದರೆ ಈ ಹಣ್ಣುಗಳು ಅದ್ಭುತವಾದಂಥ ಕೆಲಸವನ್ನು ಮಾಡುತ್ತೆ. ಹಣ್ಣುಗಳು ನಮ್ಮ ದೇಹಕ್ಕೆ ಟಾನಿಕ್ ಥರ ವರ್ಕ್ ಮಾಡುತ್ತೆ. ನಮ್ಮ ಆರೋಗ್ಯಕ್ಕೆ, ನಮ್ಮ ದೇಹಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ಗಳನ್ನು ಇದು ಒದಗಿಸುತ್ತೆ. ನಾವು ಯಾವಾಗಲೂ ಆರೋಗ್ಯವಂತರಾಗಿ ಚಟುವಟಿಕೆಯಿಂದ, ಅಂದರೆ ನಮ್ಮಲ್ಲಿರುವಂತಹ ನಿಶಕ್ತಿಯನ್ನು, ಸುಸ್ತನ್ನು ಕಡಿಮೆ ಮಾಡಲಿಕ್ಕೆ, ನಮಗೆ ಹೆಚ್ಚಿನ ಆಯುಸ್ಸನ್ನು ಪಡೀಲಿಕ್ಕೂ ಕೂಡ ಈ ಹಣ್ಣು ತುಂಬಾ ಒಳ್ಳೆಯದು. ಬನ್ನಿ ಹಾಗಾದರೆ ನಮ್ಮ ಡೈಲಿ ಲೈಫಲ್ಲಿ ಈ ಹಣ್ಣುಗಳು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಮತ್ತು ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಅಥವಾ ನಮ್ಮ ಆರೋಗ್ಯದಲ್ಲಿ ಎಷ್ಟೊಂದು ಬದಲಾವಣೆ ಆಗುತ್ತೆ ಮತ್ತು ಯಾರ್ಯಾರು ಈ ಹಣ್ಣುಗಳನ್ನು ತಿನ್ನಬಾರ್ದು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ನೀವು ಇದೇ ರೀತಿಯ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರಾ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಈಗ ಹಣ್ಣುಗಳಲ್ಲಿ ಮೊದಲೇ ಹಣ್ಣು ಯಾವುದು ನಾವು ತಿನ್ನಬೇಕು ಅಂತ ಅಂದರೆ ಪಪ್ಪಾಯಿ. ಈ ಪಪ್ಪಾಯಿ ಅನ್ನೋದು ನ್ಯಾಚುರಲ್ ಆದಂಥದ್ದು, ಪ್ರಕೃತಿಯಲ್ಲಿ ಸಿಕ್ಕಂಥ ಗಿಫ್ಟ್ ಅಂತಲೇ ಹೇಳ್ಬೋದು. ಇದರಲ್ಲಿ ರಿಚ್ ಆದಂಥ ವಿಟಮಿನ್ಸ್ಗಳು, ನ್ಯೂಟ್ರಿಯೆಂಟ್ಸ್ಗಳಿದೆ. ಅದಲ್ಲದೆ ಫೈಬರ್ ಅಂಶ ಕೂಡ ತುಂಬಾ ಇದೆ. ಇದರಲ್ಲಿ ವಿಟಮಿನ್ ಸಿ ಇದೆ, ವಿಟಮಿನ್ ಇ ಇದೆ ಮತ್ತು ತುಂಬಾ ರಿಚ್ ಆದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿದೆ. ಅದರಲ್ಲೂ ಐವತ್ತು ವರ್ಷ ಮೇಲ್ಪಟ್ಟವರಂತೂ ಇದನ್ನು ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಅವರ ಆರೋಗ್ಯಕ್ಕೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು, ವಿಟಮಿನ್ಸ್ಗಳು ತುಂಬಾ ಸಿಗುತ್ತೆ. ಸಾಧಾರಣವಾಗಿ ಐವತ್ತು ವರ್ಷ ಮೇಲ್ಪಟ್ಟವರಿಗೆ ಕೆಲವೊಬ್ಬರಿಗೆ ಡೈಜೆಷನ್ ತುಂಬಾ ಪೂರ್ ಇರುತ್ತೆ, ಅಂದರೆ ವೀಕ್ ಇರುತ್ತೆ. ಅಂಥವರು ಪಪ್ಪಾಯ ಹಣ್ಣನ್ನು ಸೇವನೆ ಮಾಡಿದ್ರೆ ಅವರ ಡೈಜೆಷನ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಅದೇ
ಅಲ್ಲದೆ ಕಾನ್ಸ್ಟಿಪೇಷನ್ ಆಗ್ತಾ ಇದ್ರೆ, ಹೆವಿ ಬ್ಲೋಟಿಂಗ್ ಆಗ್ತಾ ಇದ್ರು ಕೂಡ ಅದೆಲ್ಲ ಕಡಿಮೆ ಆಗುತ್ತೆ.
ಅದೇ.
ಅದಲ್ಲದೆ ಈ ಪಪ್ಪಾಯಿ ನಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನು ಕೂಡ ಸ್ಟ್ರಾಂಗ್ ಮಾಡುತ್ತೆ. ವಯಸ್ಸಾದ ಹಾಗೆ ನ್ಯಾಚುರಲ್ ಆಗಿ ನಮ್ಮ ಇಮ್ಯೂನ್ ಸಿಸ್ಟಮ್ ವೀಕ್ ಆಗ್ತಾ ಬರುತ್ತೆ. ಈ ಪಪ್ಪಾಯಿ ಸೇವನೆ ಮಾಡ್ತಾ ಬಂದ್ರೆ ಇದರಲ್ಲಿರುವಂಥ ವಿಟಮಿನ್ ಸಿ ಅಂಶದಿಂದಾಗಿ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗತ್ತೆ. ಇದರಿಂದ ಹಲವಾರು ಕಾಯಿಲೆಗಳು ಬರದ ಹಾಗೆ ನಾವು ಆರಾಮಾಗಿ ಗಟ್ಟುಮುಟ್ಟಾಗಿ ಇರ್ಬೋದು. ಈ ಪಪ್ಪಾಯಿ ಸೇವನೆ ಮಾಡೋದ್ರಿಂದ ಅದರಲ್ಲಿರುವಂಥ ವಿಟಮಿನ್ಸ್ಗಳಿಂದಾಗಿ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ಮತ್ತು ವೈರಲ್ ಇನ್ಫೆಕ್ಷನ್ಗಳಾಗಿದ್ರೂ ಕೂಡ ಅವುಗಳ ವಿರುದ್ಧ ಹೋರಾಡುವಂಥ ಶಕ್ತಿ ನಮ್ಮಲ್ಲಿ ಬರುತ್ತೆ. ಪಪ್ಪಾಯಿ ಸೇವನೆ ಮಾಡ್ತಾ ಬಂದರೆ ಡೈಜೆಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗೋದ್ರ ಜೊತೆಗೆ ನಮಗೆ ಯಾವುದೇ ರೀತಿಯ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರೋದಿಲ್ಲ. ಜೊತೆಗೆ ನಮ್ಮ ಹಾರ್ಟಿಗೆ ಕೂಡ ಈ ಪಪ್ಪಾಯಿ ತುಂಬಾ ಒಳ್ಳೆಯದು. ವಯಸ್ಸಾದ ಹಾಗೆ ಸ್ಕಿನ್ನು ತುಂಬಾ ಸುಕ್ಕಾಗ್ತಾ ಬರುತ್ತೆ, ರಿಂಕಲ್ಸ್ ಆಗುತ್ತೆ. ಇಂತಹ ಸಮಸ್ಯೆ ಕಡಿಮೆ ಆಗಬೇಕು ಅಂದರೆ ಪಪ್ಪಾಯಿ ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಯಾಕಂದರೆ ಈ ಪಪ್ಪಾಯಲ್ಲಿ ವಿಟಮಿನ್ ಸಿ ಅಂಶ ಇದೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿವೆ. ಇವೆಲ್ಲವೂ ಮುಖ ಸುಕ್ಕಾಗದಂತೆ ಮತ್ತು ನಮ್ಮ ಮುಖದಲ್ಲಿ ಕಪ್ಪು ಕಲೆಗಳಾಗದಂತೆ ತಡೆಗಟ್ಟುತ್ತೆ. ಈ ಪಪ್ಪಾಯಿ ಹಣ್ಣನ್ನು ಸೇವನೆ ಮಾಡ್ತಾ ಬಂದರೆ ರಿಂಕಲ್ಸ್ ಎಲ್ಲ ಕಡಿಮೆ ಆಗಿ ನಮ್ಮ ಸ್ಕಿನ್ ತುಂಬಾ ಟೈಟ್ ಆಗುತ್ತೆ, ಜೊತೆಗೆ ಮುಖ ಹೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಪಪ್ಪಾಯಿ ಹಣ್ಣು ಸೇವನೆ ಮಾಡ್ತಾ ಬಂದರೆ ನಮಗೆ ವಯಸ್ಸಾಗಿದ್ರು ಕೂಡ ಇನ್ನೂ ಯಂಗಾಗಿ ಕಾಣಿಸ್ತೀವಿ.
ಇದೇ ರೀತಿ ಎರಡನೆಯ ಮುಖ್ಯವಾದಂಥ ಹಣ್ಣು ಅಂದರೆ ಆ್ಯಪಲ್. ನಮ್ಮ ಆರೋಗ್ಯಕ್ಕೆ ಸೇಬು ಹಣ್ಣು ಅಂತೂ ತುಂಬಾ ಅದ್ಭುತವಾದಂಥ ಹಣ್ಣಾಗಿದೆ. ತುಂಬ ಜನ ಬುದ್ಧಿವಂತರು ಹೇಳ್ತಾರೆ, "An apple a day keeps the doctor away" ಅಂತ ಹೇಳಿ. ಹಾಗೆಯೇ ಆ್ಯಪಲ್ ಅಂತೂ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಫೈಬರ್, ವಿಟಮಿನ್ಸ್, ಫೈಟೋನ್ಯೂಟ್ರಿಯೆಂಟ್ಸ್ ಇಂತಹ ಎಲ್ಲ ಅಂಶಗಳು ಓವರ್ ಆಲ್ ಹೆಲ್ತ್ ಇಂಪ್ರೂವ್ ಆಗಲಿಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಫಿಫ್ಟಿ ಪ್ಲಸ್ ಇರೋರಂತೂ ಈ ಹಣ್ಣುಗಳನ್ನು ತಿನ್ನಲೇಬೇಕು. ಯಾಕಂದರೆ ಆ್ಯಪಲ್ನಲ್ಲಿರುವಂತಹ ಸಾಲ್ಯುಬಲ್ ಫೈಬರ್ ಹಾರ್ಟ್ ಹೆಲ್ತಿಗೆ ಮತ್ತು ಕೊಲೆಸ್ಟ್ರಾಲ್ ಮ್ಯಾನೇಜ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹೈ ಕೊಲೆಸ್ಟ್ರಾಲ್, ಹಾರ್ಟ್ ಡಿಸೀಸ್ ಅಂತ ಸಮಸ್ಯೆಗಳು ವಯಸ್ಸಾದ ಹಾಗೆ ಬರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವು ದಿನಕ್ಕೊಂದು ಆ್ಯಪಲನ್ನು ಸೇವನೆ ಮಾಡ್ತಾ ಬಂದರೆ ನಮ್ಮ ಹಾರ್ಟನ್ನು ಹೆಲ್ದಿಯಾಗಿ ಇಟ್ಕೊಳ್ಬೋದು ಮತ್ತು ಕೊಲೆಸ್ಟ್ರಾಲನ್ನು ಮ್ಯಾನೇಜ್ ಮಾಡ್ಬೋದು. ಇನ್ನು ನಾವು ತಿಳ್ಕೊಳ್ಳೋಣ ವೆಯ್ಟ್ ಮ್ಯಾನೇಜ್ ಮಾಡೋದ್ರ ಬಗ್ಗೆ. ವಯಸ್ಸಾದಂತೆ ನಮ್ಮ ಮೆಟಬಾಲಿಸಮ್ ರೇಟ್ ಕೂಡ ಸ್ಲೋ ಆಗ್ತಾ ಬರುತ್ತೆ. ಈ ಕಾರಣದಿಂದ ನಮ್ಮ ವೆಯ್ಟನ್ನು ಮ್ಯಾನೇಜ್ ಮಾಡೋದು ಕೂಡ ಒಂದು ಚಾಲೆಂಜಿಂಗ್ ಆಗಿರುತ್ತೆ. ಆ್ಯಪಲ್ ಲೋ ಕ್ಯಾಲೋರೀಸನ್ನು ಹೊಂದಿದೆ ಮತ್ತು ಹೈ ಫೈಬರ್ ಅಂಶವನ್ನು ಹೊಂದಿದೆ. ನಾವು ಆ್ಯಪಲನ್ನು ತಿನ್ನುವುದರಿಂದ ಎಕ್ಸ್ಟ್ರಾ ನಾವು ಹೆಚ್ಚಿಗೆ ತಿನ್ನಬೇಕು ಅಂತ ನಮಗೆ ಅನಿಸೋದಿಲ್ಲ. ನಮಗೆ ಹೊಟ್ಟೆ ತುಂಬಿದ ಅನುಭವ ಕೂಡ ಇದು ಕೊಡುತ್ತೆ. ಇದರಿಂದ ನಾವು ಆರಾಮಾಗಿ ಈಸಿಯಾಗಿ ವೆಯ್ಟನ್ನು ಮೇಂಟೈನ್ ಮಾಡ್ಬೋದು. ಆ್ಯಪಲ್ ಬ್ಲಡ್ ಶುಗರನ್ನು ಮ್ಯಾನೇಜ್ ಮಾಡಲಿಕ್ಕೆ ಕೂಡ ತುಂಬಾ ಒಳ್ಳೆಯದು. ಈ ಆ್ಯಪಲ್ನಲ್ಲಿರುವಂಥ ಫೈಬರ್ ಶುಗರನ್ನು ಅಬ್ಸರ್ವ್ ಮಾಡೋದನ್ನು ಸ್ಲೋ ಡೌನ್ ಮಾಡುತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ಶುಗರನ್ನು ಮೇಂಟೈನ್ ಮಾಡಲಿಕ್ಕೆ, ಶುಗರನ್ನು ರೆಗ್ಯುಲೇಟ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇಷ್ಟೊಂದು ಚಿಕ್ಕ ಆ್ಯಪಲ್ನಲ್ಲಿ ಎಷ್ಟೊಂದು ಆರೋಗ್ಯ ಗುಣ ಇದೆ. ನಾವು ಐವತ್ತು ವರ್ಷ ಮೇಲ್ಪಟ್ಟವರಾಗಿದ್ದರು ಇಲ್ಲ ಚಿಕ್ಕ ವಯಸ್ಸಿನವರಾಗಿದ್ದರು ಆ್ಯಪಲನ್ನು ತಿಂತಾ ಬಂದರೆ ಮುಂದೆ ವಯಸ್ಸಾದಂತೆ, ಮುದುಕರಾದಂತೆ ಹಲವಾರು ರೀತಿಯ ಸಮಸ್ಯೆಗಳು ಬರದ ಹಾಗೆ ನಾವು ತಡೆಗಟ್ಟಬಹುದು. ಮೂರನೆಯ ಅದ್ಭುತವಾದಂಥ ಹಣ್ಣು ಅಥವಾ ಡ್ರೈ ಗ್ರೇಪ್ಸ್ ಅಂತಲೂ ಹೇಳ್ತಾರೆ, ರೈಸಿನ್ಸ್ ಅಂತಲೂ ಹೇಳ್ತಾರೆ. ಅಂದರೆ ದ್ರಾಕ್ಷಿ ಹಣ್ಣನ್ನು ಒಣಗಿಸಿ ಇದನ್ನು ತಯಾರಿ ಮಾಡಿರ್ತಾರೆ. ಇದನ್ನು ಡ್ರೈ ಗ್ರೇಪ್ಸ್ ಅಂತಲೂ ಹೇಳ್ತಾರೆ. ಇದನ್ನು ವಯಸ್ಸಾದ ಹಾಗೆ ತಿನ್ನೋದು ತುಂಬಾ ಒಳ್ಳೆಯದು. ಈ ಹಣ್ಣು ನೋಡಲಿಕ್ಕೆ ಚಿಕ್ಕದಾಗಿರುತ್ತೆ, ಆದರೆ ಇದನ್ನು ಒಂದು ಪವರ್ ಹೌಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಐವತ್ತು ವರ್ಷ ಮೇಲ್ಪಟ್ಟವರಂತೂ ಇದನ್ನು ತಿನ್ನಲೇಬೇಕು. ಇದು ಹಲವಾರು ರೀತಿಯಿಂದ ನಮಗೆ ಹೆಲ್ತ್ಗೆ ಒಂದು ಬೆನಿಫಿಟ್ಸನ್ನು ಕೊಡುತ್ತೆ. ಬೋನ್ಸ್ ಹೆಲ್ತನ್ನು ನಾವು ನೋಡೋದಾದರೆ ವಯಸ್ಸಾದ ಹಾಗೆ ನಮ್ಮ ಮೂಳೆಗಳು ಸವಕಳಿ ಬರುತ್ತೆ, ಬೋನ್ಸ್ ವೀಕ್ ಆಗಿರುತ್ತೆ. ಇದರಿಂದ ಮೂಳೆಗಳು ಮುರಿಯುವಂಥ ಸಾಧ್ಯತೆ ಇರುತ್ತೆ.
ಅದಲ್ಲದೆ
ವಯಸ್ಸಾದ ಹಾಗೆ ಕೀಲುಗಳಲ್ಲಿ ನೋವು ಬರ್ತಾ ಇರುತ್ತೆ, ಸೊಂಟ ನೋವು, ಮಂಡಿ ನೋವು ಇಂತಹ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ನಾವು ಒಣದ್ರಾಕ್ಷಿಯನ್ನು ತಿನ್ನುವುದರಿಂದ ಈ ಒಣದ್ರಾಕ್ಷಿಯಲ್ಲಿರುವಂತಹ ಬೋನ್ ಬಾರ್ ಮತ್ತು ಕ್ಯಾಲ್ಸಿಯಂ ಅಂಶ ಬೋನ್ ಡೆನ್ಸಿಟಿನ ಮೇಂಟೈನ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು.
ನಮ್ಮ
ನಾವು ಇದನ್ನು ರೆಗ್ಯುಲರ್ ಆಗಿ ಸೇವನೆ ಮಾಡ್ತಾ ಬಂದರೆ ನಾವು ತುಂಬಾ ಈಸಿಯಾಗಿ ನಮ್ಮ ಬೋನ್ಸನ್ನು ಸ್ಟ್ರಾಂಗ್ ಆಗಿ ಮಾಡ್ಕೊಳ್ಬೋದು.
ಇದೊಂದೇ
ಇಲ್ಲ, ಇದು ನಮ್ಮ ಡೈಜೆಷನ್ಗೆ ಕೂಡ ತುಂಬಾ ಒಳ್ಳೆಯದು. ಯಾರಿಗೆ ತುಂಬಾ ಕಾನ್ಸ್ಟಿಪೇಷನ್ ಇದೆ, ಗ್ಯಾಸ್ ಎಸಿಡಿಟಿ ಆಗ್ತಾ ಇರುತ್ತಲ್ಲ, ಅಂಥವರು ಡೈಲಿ ಈ ಒಣದ್ರಾಕ್ಷಿನ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ತಿನ್ನುವುದರಿಂದ ಕಾನ್ಸ್ಟಿಪೇಷನ್, ಇಂಡೈಜೆಷನ್ ಅಂತ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇನ್ನು ವಯಸ್ಸಾದವರಿಗೆ ತುಂಬಾ ಸುಸ್ತಾಗ್ತಾ ಇರುತ್ತೆ, ವೀಕ್ನೆಸ್ ಆಗ್ತಾ ಇರುತ್ತೆ, ಯಾವುದ್ರಲ್ಲೂ ಅವರಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಅಂಥವರು ಡೈಲಿ ಈ ಒಣದ್ರಾಕ್ಷಿನ ತಿಂತಾ ಬಂದರೆ ಅವರಿಗೆ ಒಂದು ಒಳ್ಳೆಯ ಎನರ್ಜಿ ಬರುತ್ತೆ, ತಾಕತ್ತು ಬರುತ್ತೆ.
ಈಗ ನಾನು ಒಣದ್ರಾಕ್ಷಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿದ್ದೀನಿ. ನೀವು ಕಮೆಂಟ್ಸಲ್ಲಿ ಕೇಳೇ ಕೇಳ್ತೀರಾ, ಮೇಡಮ್ ನಮ್ಗೆ ಶುಗರ್ ಇದೆ, ಶುಗರ್ ಇರೋರು ಒಣದ್ರಾಕ್ಷಿ ತಿನ್ಬೋದಾ ಅಂತ ಹೇಳಿ. ಶುಗರ್ ಕಂಟ್ರೋಲಲ್ಲಿರೋರು ಸ್ವಲ್ಪ ಪ್ರಮಾಣದಲ್ಲಿ ತಿನ್ಬೋದು. ಆದರೂ ಕೂಡ ನೀವು ಒಂದ್ಸಲ ನಿಮ್ಮ ಹತ್ತಿರದ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ಈ ಒಣದ್ರಾಕ್ಷಿಯಲ್ಲಿ ನ್ಯಾಚುರಲ್ ಆದಂಥ ಶುಗರ್ ಇದೆ. ನಾವು ಅದನ್ನು ತಿಂದಮೇಲೆ ನಿಧಾನವಾಗಿ ಶುಗರ್ ಬ್ಲಡ್ಡಲ್ಲಿ ರಿಲೀಸ್ ಆಗುವಂಥ ಸಾಧ್ಯತೆ ಇರುತ್ತೆ. ನೆಕ್ಸ್ಟು ಲಾಸ್ಟ್ ಮತ್ತು ನಾಲ್ಕನೇ ಹಣ್ಣು ಅಂತ ಅಂದರೆ ಲಿಂಬೆಹಣ್ಣು, ಲೆಮನ್. ಈ ಲಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಮತ್ತು ಫ್ಲೇವನಾಯ್ಡ್ಸ್ ಅನ್ನುವಂತಹ ಪವರ್ಫುಲ್ ಅಂಶ ಇದೆ.
ಇದರಿಂದ
ಐವತ್ತು ವರ್ಷ ಮತ್ತು ಐವತ್ತು ವರ್ಷ ಮೇಲ್ಪಟ್ಟವರಿಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಏಜ್ ಆಗ್ತಾ ಬಂದ ಹಾಗೆ ನಮ್ಮಲ್ಲಿ ಇಮ್ಯುನಿಟಿ ಪವರ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆದರೆ ನೀವು ಈ ಲಿಂಬೆಹಣ್ಣನ್ನು ಸೇವನೆ ಮಾಡ್ತಾ ಬಂದರೆ ಈ ಲಿಂಬೆಹಣ್ಣಿನಲ್ಲಿರುವಂಥ ವಿಟಮಿನ್ ಸಿ ಇದು ಒಂದು ರಿಚ್ ಆದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಿದೆ. ಅದರಲ್ಲೂ ಐವತ್ತು ವರ್ಷ ಮೇಲ್ಪಟ್ಟವರಿಗೆ ತುಂಬಾ ಇನ್ಫೆಕ್ಷನ್ ಆಗುವಂಥ ಸಾಧ್ಯತೆ ಇರುತ್ತೆ. ಲಿಂಬೆಹಣ್ಣನ್ನು ಸೇವನೆ ಮಾಡ್ತಾ ಬಂದರೆ ಅವರಲ್ಲಿ ಇಮ್ಯುನಿಟಿ ಪವರ್ ಹೆಚ್ಚಾಗತ್ತೆ ಮತ್ತು ಇನ್ಫೆಕ್ಷನ್ ವಿರುದ್ಧ ಹೋರಾಡುವಂತಹ ಎನರ್ಜಿ ಶಕ್ತಿ ಕೂಡ ಅವರಲ್ಲಿ ಬರುತ್ತೆ. ವಯಸ್ಸಾದ ಹಾಗೆ ನಾವು ಹೈಡ್ರೇಷನ್ ಮತ್ತು ಕಿಡ್ನಿ ಆರೋಗ್ಯದ ಬಗ್ಗೆ ತಿಳ್ಕೊಳ್ಳೋದಾದ್ರೆ ವಯಸ್ಸಾದಂತೆ ಕಿಡ್ನಿ ಸ್ಟೋನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ನಾವು ರೆಗ್ಯುಲರ್ ಆಗಿ ಲಿಂಬೆಹಣ್ಣಿನ ಜ್ಯೂಸನ್ನು ಕುಡಿತಾ ಬಂದರೆ ಇಂತಹ ಸಮಸ್ಯೆಗಳು ಬರೋದಿಲ್ಲ. ಇದು ನಮ್ಮ ಬಾಡಿಯನ್ನು ಪ್ರಾಪರ್ ಆಗಿ ಹೈಡ್ರೇಟ್ ಮಾಡುತ್ತೆ. ಮುಂದೆ ಕಿಡ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರದ ಹಾಗೆ ಬರುವಂಥ ಸಾಧ್ಯತೆಯನ್ನು ಇದು ಕಡಿಮೆ ಮಾಡುತ್ತೆ. ಲೆಮನಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಸ್ ಫ್ರೀ ರ್ಯಾಡಿಕಲ್ಸ್ ವಿರುದ್ಧ ಹೋರಾಡುತ್ತೆ. ಇದರರ್ಥ ನಮ್ಮ ಜೀವಕೋಶಗಳನ್ನು ರಕ್ಷಣೆ ಮಾಡುತ್ತೆ ಮತ್ತು ನಮ್ಮ ಜೀವಕೋಶಗಳನ್ನು ಡ್ಯಾಮೇಜ್ ಮಾಡುವಂತಹ ಫ್ರೀ ರ್ಯಾಡಿಕಲ್ಸ್ ವಿರುದ್ಧ ಇದು ಹೋರಾಟ ಮಾಡುತ್ತೆ. ಮತ್ತು ಏಜಿಂಗ್ ಪ್ರೋಸೆಸ್ಸನ್ನು ಕೂಡ ಇದು ಸ್ಲೋ ಡೌನ್ ಮಾಡುತ್ತೆ. ಏಜ್ ಆಗ್ತಾ ಬಂದ ಹಾಗೆ ಸುಸ್ತಾಗೋದು, ವೀಕ್ನೆಸ್ ಆಗುವುದು, ಅಂದರೆ ಮುಖದಲ್ಲಿ ಮುದಿತನ ಬರುವುದು, ವಯಸ್ಸಾದಂತೆ ಕಾಣುವುದು, ಮುಖದಲ್ಲಿ ಚಾರ್ಮ್ ಇರುವುದಿಲ್ಲ ಅಂಥವರು ದಿನಾ ಲೆಮನ್ ಅನ್ನ ತಿನ್ನುವುದರಿಂದ, ಲೆಮನ್ ವಾಟರ್ನ ಸೇವನೆ ಮಾಡೋದ್ರಿಂದ ಮುಖದಲ್ಲಿ ಗ್ಲೋಯಿಂಗ್ ಬರುತ್ತೆ, ಅವ್ರ ಏಜ್ಗಿಂತ ಚಿಕ್ಕವರಾಗಿ ಕಾಣಿಸ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆದಂಥ ಈಸಿ ಆದಂಥ ವಿಧಾನದಲ್ಲಿ ನಾವು ಹಣ್ಣುಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ವಯಸ್ಸಾದರೂ ಕೂಡ ನಾವು ಎಷ್ಟೊಂದು ಹೆಲ್ದಿಯಾಗಿರ್ಬೋದು ಅಂತ.